Hi everyone, welcome to Shridevi fashion design ಚಾನಲ್ಗೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಸೀರೆ ಹಂಚನ್ನ ಯಾವ ರೀತಿಯಾಗಿ ಹೊಲಿಯೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ನಾನಿಲ್ಲಿ ಸೀರೆ ಮೇ ಸೀರೆನ ನೆಲದ ಮೇಲೆ ನೀಟಾಗಿ ಹಾಸ್ಬಿಟ್ಟು ಇದನ್ನು ನೀಟಾಗಿ ಕಟ್ ಮಾಡ್ಕೊಳ್ತೀನಿ. ಒಂದು ವೇಳೆ ಏರುಪೇರು ಇರೋ ಅಂಚಿದ್ದರೆ ಅದನ್ನು ನೀಟಾಗಿ ನೀವು ಸ್ಕೇಲಿಂದ ಕೂಡ ಹಾಕ್ಕೊಳ್ಬೋದು. ಜಸ್ಟ್ ಈಗ ನಾನು ಇದನ್ನು ನೀಟಾಗಿ ಕಟ್ ಮಾಡ್ಕೊಳ್ತಾ ಹೋಗ್ತೀನಿ. ಸೊ ನೋಡಿ, ಇದು ನೀಟಾಗಿ ಬಂದಿದೆ. ಈಗ ಇನ್ನೊಂದು ಇನ್ನೊಂದು ಸೈಡ್ ಕೂಡ ನಾನು ಅದೇ ರೀತಿಯಾಗಿ ಕಟ್ಟಿಂಗ್ ಮಾಡ್ಕೊತಾ ಹೋಗ್ತೀನಿ. ಸೊ ಇಲ್ಲಿ ನಾನು ಸ್ಕೇಲ್ ಕೂಡ ತೊಗೊಂಡಿದ್ದೀನಿ. ನಿಮ್ಮ ಬಿಗಿನರ್ಸ್ ಆದರೆ ನೀವು ಇಲ್ಲಿ ಸ್ಕೇಲಿಂದ ಮಾರ್ಕ್ ಮಾಡಿಕೊಂಡು ನೀವು ನೀಟಾಗಿ ಕಟ್ಟಿಂಗ್ ಮಾಡ್ಕೊಂಡು ಹೋಗ್ಬೋದು. ಸೊ ನೋಡಿ, ಇದು ಈ ರೀತಿಯಾಗಿ ಇದು ಕಂಪ್ಲೀಟ್ ಆಗಿದೆ. ಈಗ ನೋಡಿ, ನೋಡ್ಕೊಳ್ಬೋದು ನೀವು ಒಂದು ಸರಿ ನೋಡ್ಕೊಳ್ಳಿ, ಇದು ನೀಟಾಗಿ ಕರೆಕ್ಟಾಗಿ ಲೈನಿಗೆ ಬಂದಿದೆನಾ ಇಲ್ಲ ಅಂತ ಸರಿಯಾಗಿ ನೋಡಿಕೊಂಡು ಇನ್ನೊಮ್ಮೆ ಏನಾದರೂ ಏರುಪೇರು ಅಂತ ಬಂದರೆ ನೀವು ಇನ್ನೊಂದು ಸರಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಒಂದು ಕಾಲು ಇಂಚಷ್ಟು ಕಟ್ ಮಾಡ್ಕೊಳ್ಳಿ ಸಾಕು. ಸೊ ಈ ರೀತಿಯಾಗಿ ನಮ್ಮದು ನೀಟಾಗಿ ಬಂದಿದೆ. ಇದನ್ನು ಸ್ಟಿಚಿಂಗ್ ಯಾವ ರೀತಿಯಾಗಿ ಮಾಡೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಸೊ ಈಗ ನಮ್ಮದು ಉಲ್ಟಾ ಅನ್ನೋ ಸೈಡು ಮೇಲಿದೆ, ಸೊ ಸೀದಾ ಸೈಡು ಕೆಳಗಿದೆ.
ಬೇ ನಾನು ಸ್ವಲ್ಪ ತಡಿ, ಹೊಲ್ದು ಬರ್ತೀನಿ ನಾನು.
ಸೊ ನಾವು ಇದನ್ನು ಉಲ್ಟಾ ಆಗಿರುತ್ತಲ್ವ, ನಾವು ಒಳ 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 ಬಟ್ಟೆ ಇರುತ್ತಲ್ವ, ಸೊ ಅದನ್ನು ಅದರಿಂದ ನಾನು ಈ ರೀತಿಯಾಗಿ ಒಳಗೆ ಫೋಲ್ಡಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಜಸ್ಟ್ ಈ ರೀತಿ ಕಾಲು ಇಂಚಷ್ಟು ನಾವು ಫೋಲ್ಡ್ ಮಾಡಿಕೊಂಡು ಇನ್ನೂ ಕಾಲು ಇಂಚಷ್ಟು ಮೇಲೆ ಒಂದು ಸರಿ ಫೋಲ್ಡ್ ಮಾಡ್ಕೊಳ್ಳೋಣ. ಜಸ್ಟ್ ನೋಡಿ, ಈ ರೀತಿಯಾಗಿ ಸ್ವಲ್ಪ ಮುದುಡಿ ಇದೆ, ಸೊ ಅದಕ್ಕಾಗಿ ನಾನು ಈ ರೀತಿಯಾಗಿ ಜಗ್ಗಿ ಇದನ್ನು ಈ ರೀತಿಯಾಗಿ ಡಬಲ್ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ನೀಟಾಗಿ ಇಟ್ಕೊಳ್ಳೋಣ ಫಸ್ಟು. ಸೊ ಹಾಫ್ ಇಂಚ್ ಆಯಿತು. ಸೊ ಇದನ್ನೀಗ ನೀಟಾಗಿ ಸ್ಟಿಚ್ ಹಾಕ್ಕೊಳ್ತಾ ಬರೋಣ. ಸೊ ಈ ರೀತಿಯಾಗಿ ಇದನ್ನು ನೀಟಾಗಿ ಫೋಲ್ಡ್ ಮಾಡ್ಕೊತ ಬರೋಣ. ಚಿಕ್ಕ ಚಿಕ್ಕದಾಗಿ ನಾವು ಫೋಲ್ಡ್ ಮಾಡ್ಕೊಳ್ಳೋಣ. ಹಾಗೆ ಹಾಗೆ ಮಾಡಿಕೊಂಡ್ರೆ ತುಂಬ ನೀಟಾಗಿ ಕೂಡ ಕಾಣುತ್ತೆ ಸ್ಯಾರಿದು. ಸೊ ಈ ರೀತಿಯಾಗಿ ನೀಟಾಗಿ ಹಾಕ್ಕೊಳ್ತಾ ಬರೋಣ. ಹಾಗೆ ನಾವಿಲ್ಲಿ ಫೋಲ್ಡ್ ಮಾಡೋ ಮುಂದೆ ಸ್ಯಾರಿನ ಎಳ್ಕೊಂಡು ನಾವು ಸ್ಟಿಚ್ ಹಾಕ್ಕೋಬಾರ್ದು, ಇಲ್ಲಾಂದರೆ ಸ್ವಲ್ಪ ಮುದುಡಿ ದುಂಡಾಗಿಬಿಡುತ್ತೆ. ಸೊ ಹಾಗಾಗಿ ನಾವು ನೀಟಾಗಿ ನಿಧಾನವಾಗಿ ಹಾಕ್ಕೊತ ಬರಬೇಕು. ಸೊ ಈ ರೀತಿಯಾಗಿ ನಾವು ನಿಧಾನಾಗಿ ಹಾಕ್ಕೊಳ್ತಾ ಬರೋಣ. ಸೀರೆನ ಎಳೆದು ಎಳೆದು ನಾವು ಸ್ಟಿಚ್ ಹಾಕಬಾರ್ದು. ಸೊ ನಾವೀಗ ಯಾವ ರೀತಿಯಾಗಿ ನಾನು ಈ ರೀತಿ ಫೋಲ್ಡಿಂಗ್ ಮಾಡ್ಕೊಂಡು ಹಾಕ್ಕೊಳ್ತಾ ಬರ್ತಾಯಿದ್ದೀನಿ, ಆ ರೀತಿಯಾಗಿ ನಾವು ಫೋಲ್ಡಿಂಗ್ ಮಾಡ್ಕೊತ ನೀಟಾಗಿ ಹಾಕ್ಕೊಳ್ತಾ ಬರೋಣ ಸ್ಟಿಚ್ಚನ್ನು. ಸೊ ನಿಮಗೆ ಅರ್ಥ ಆಗಲಿ ವಿಡಿಯೋ ಅಂತ ಈ ನೀಟಾಗಿ ನಾನು ಹೇಳ್ ಹೇಳ್ತಾ ಇದ್ದೀನಿ. ಸೊ ನಿಮಗಿದು ಸ್ವಲ್ಪ ಇನ್ಫಾರ್ಮೇಷನ್ ಸಿಗಲಿ ಅಂತ ಕೂಡ ಇದೇ ರೀತಿಯಾಗಿ ನಾನು ನಿಧಾನವಾಗಿ ಕೂಡ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ.
ಸೊ ಫ್ರೆಂಡ್ಸ್, ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಈ ವಿಡಿಯೋನ ನಿಮಗೋಸ್ಕರನೇ ಅಪ್ಲೋಡ್ ಮಾಡಿದ್ದೀನಿ. ಸೊ ಬಿಗಿನರ್ಸ್ಗೆ ಸೀರೆ ಹಂಚನ್ನ ಹೊಲಿಯೋಕ್ಕೆ ಬರದೇ ಇರೋರಿಗೆ ಮತ್ತು ಸ್ವಲ್ಪ ಕಟ್ ಸರಿಯಾಗಿ ಸೀರೆ ಹಂಚನ್ನ ಕಟ್ ಮಾಡೋಕ್ಕೆ ಬರೋದಿಲ್ಲ ಅಲ್ವಾ, ಸೊ ಅವ್ರಿಗಾಗಿ ನಾನು ಇದನ್ನು ನಿಧ ನಿಧಾನವಾಗಿ ನಿಮಗೆ ತಿಳಿಸ್ಕೊಡೋಕ್ಕೆ ಇದನ್ನು ಅಪ್ಲೋಡ್ ಮಾಡಿದ್ದೀನಿ ವಿಡಿಯೋನ. ಬೇಕಿದ್ದರೆ ನೀವು ನೋಡ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತ ಸೀರೆ ಹಂಚು. ಸೊ ನಾವು ಪೀಕೋ ಕೂಡ ಮಾಡಿಸ್ಬೋದು. ಪೀಕೋ ಮಿಷನ್ ಇಲ್ಲ ನಮ್ಮ ಹತ್ರ, ನಾರ್ಮಲ್ ಮಿಷನ್ ಇದೆ ಅಂತ ಅಂದ್ಕೊಂಡ್ರೆ ನಾವು ಈ ರೀತಿಯಾಗಿ ನೀಟಾಗಿ ಚಿಕ್ಕದಾಗಿ ನಾವು ಈ ರೀತಿಯಾಗಿ ಫೋಲ್ಡಿಂಗ್ ಮಾಡಿಕೊಂಡು ನಾವು ಸೀರೆ ಹಂಚನ್ನು ಸ್ಟಿಚ್ ಮಾಡ್ಬೋದು ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಸ್ಟಿಚಿಂಗ್ ಈಗ ಕಂಪ್ಲೀಟ್ ಆಗಿದೆ ಇದು. ಸೊ ನೀವು ನೀಟಾಗಿ ನೋಡ್ಕೊಳ್ಬೋದು ಯಾವ ರೀತಿಯಾಗಿ ಬಂದಿದೆ ಇದು ಸೀರೆ ಅಂಚು ನಾವು ಸ್ಟಿಚ್ ಹಾಕಿರೋದು. ಸೊ ನಿಮಗೇನಾದರೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends. Thank you.